ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಜುಲೈ ತಿಂಗಳಿನ ಚಿನ್ನದ ಬೆಲೆ ಎಷ್ಟಿದೆ ಗೊತ್ತಾ? ಜುಲೈ ತಿಂಗಳಿನ ಅಂತ್ಯದ ವೇಳೆ ಚಿನ್ನದ ಬೆಲೆ ಮತ್ತೆ ಏರಿಕೆಯಾಗಲಿದೆ. ಯಾರೆಲ್ಲ ಚಿನ್ನವನ್ನು ಖರೀದಿ ಮಾಡಬೇಕಂತ ಇದ್ದೀರಾ, ಇವಾಗಿನ ರೇಟ್ ಎಷ್ಟಿದೆ ಮತ್ತು ಮುಂದೆ ಜುಲೈ ಅಂತ್ಯದ ವೇಳೆಗೆ ಅಂದರೆ ಮೂವತ್ತೊಂದನೇ ತಾರೀಕಿನ ನಂತರದಲ್ಲಿ ಎಷ್ಟಿರುತ್ತೆ ಎಂಬುದನ್ನು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಯಾರಾದರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ಭೇಟಿಯಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ನೋಟಿಫಿಕೇಷನ್ ಬೆಲ್ ಬಟನ್ ಕೂಡ ಆನ್ ಮಾಡ್ಕೊಳ್ಳಿ. ಅದೇ ರೀತಿ ಫೇಸ್ಬುಕ್ ಪೇಜಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಪೇಜನ್ನು ಫಾಲೋ ಮಾಡಿ. ಚಿನ್ನವನ್ನು ಖರೀದಿ ಮಾಡ್ತಿರುವಂತಹ ಜನರಿಗೆ ಒಂದು ಶಾಕಿಂಗ್ ನ್ಯೂಸ್ ಅನ್ನುವಂಥದ್ದು ಸಿಕ್ಕಿರುವಂಥದ್ದು. ಏಕೆಂತಂದರೆ ಚಿನ್ನದ ದರದಲ್ಲಿ ಇವಾಗ ಮತ್ತೆ ಏರಿಕೆ ಆಗಲಿದೆ ಅಂತೆ. ಇವಾಗಿರುವಂತಹ ರೇಟಿಗೂ ಮತ್ತು ಮುಂದೆ ಬರುವಂತಹ ರೇಟಿಗೂ ತುಂಬಾ ವ್ಯತ್ಯಾಸ ಇರುತ್ತೆ. ಇವಾಗಲೇ ಚಿನ್ನವನ್ನು ಖರೀದಿ ಮಾಡಬೇಕು ಅಂತಂದರೆ ತುಂಬಾ ರೇಟ್ ಅನ್ನುವಂಥದ್ದು ಜಾಸ್ತಿ ಆಗಿದ್ದು, ಇದರಿಂದ ಚಿನ್ನವನ್ನು ಖರೀದಿ ಮಾಡಬೇಕಾ ಅಥವಾ ಬೇಡವಾ ಎಂಬುದು ಜನರಿಗೆ ತುಂಬಾ ಇವಾಗ ಒಂದು ಆತಂಕ ಶುರುವಾಗಿದ್ದು. ಏಕೆಂತಂದರೆ ಚಿನ್ನವನ್ನು ಖರೀದಿ ಮಾಡಬೇಕಾದ್ರೆ ರೇಟ್ ಅನ್ನುವಂಥದ್ದು ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಇದರ ಬೆನ್ನಲ್ಲೇ ಮತ್ತೆ ಶಾಕಿಂಗ್ ನ್ಯೂಸ್ ಅನ್ನುವಂಥದ್ದು ಬಂದಿರೋದೇನಂತಂದರೆ ಜುಲೈ ಅಂತ್ಯದ ವೇಳೆಗೆ ಮತ್ತೆ ಚಿನ್ನದ ದರ ಹೆಚ್ಚಳವಾಗ್ತಾ ಇದೆ ಅಂತೆ. ಹಾಗಾಗಿ ಇವಾಗಿನ ರೇಟಿನಲ್ಲಿಯೇ ನೀವು ಏನಾದರೂ ಚಿನ್ನವನ್ನು ಖರೀದಿ ಮಾಡಬೇಕು ಅಂತ ಇದ್ದೀರಿ ಅಂತಂದರೆ ಇವಾಗಿನ ರೇಟು ಎಷ್ಟಿದೆ ಅಂತ ನೋಡೋಣ ಬನ್ನಿ. ಹತ್ತು ಗ್ರಾಮ್ ಹದಿನೆಂಟು ಕ್ಯಾರೆಟ್ನ ಚಿನ್ನದ ಬೆಲೆ ಬಂದುಬಿಟ್ಟು ಐವತ್ತೈದು ಸಾವಿರದ ಮುನ್ನೂರ ಇಪ್ಪತ್ತು ರೂಪಾಯಿ. ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಬಂದುಬಿಟ್ಟು ಅರವತ್ತೇಳು ಸಾವಿರದ ಆರುನೂರ ಹತ್ತು ರೂಪಾಯಿ. ಇಪ್ಪತ್ನಾಲ್ಕು ಕ್ಯಾರೆಟ್ನ ಚಿನ್ನದ ಬೆಲೆ ಬಂದುಬಿಟ್ಟು ಎಪ್ಪತ್ತ್ಮೂರು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಅನ್ನೋಂಥದ್ದು ಇದೆ. ಇನ್ನು ವಿವಿಧ ನಗರಗಳಲ್ಲಿ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಹತ್ತು ಗ್ರಾಮ್ ಬೆಲೆ ಎಷ್ಟಿದೆ ಅಂತಂದರೆ ಬೆಂಗಳೂರಿನಲ್ಲಿ ಅರವತ್ತೇಳು ಸಾವಿರದ ಆರುನೂರ ಹತ್ತು ರೂಪಾಯಿ, ಚೆನ್ನೈನಲ್ಲಿ ಅರವತ್ತೇಳು ಸಾವಿರದ ಎರಡುನೂರ ಅರವತ್ತು ರೂಪಾಯಿ, ಮುಂಬೈನಲ್ಲಿ ಅರವತ್ತೇಳು ಸಾವಿರದ ಆರುನೂರ ಹತ್ತು ರೂಪಾಯಿ, ಕೇರಳದಲ್ಲಿ ಅರವತ್ತೇಳು ಸಾವಿರದ ಆರುನೂರ ಹತ್ತು ರೂಪಾಯಿ, ಕೋಲ್ಕತ್ತಾದಲ್ಲಿಯೂ ಅರವತ್ತೇಳು ಸಾವಿರದ ಆರುನೂರ ಹತ್ತು ರೂಪಾಯಿ. ಅದೇ ರೀತಿ ಅಹಮದಾಬಾದ್ನಲ್ಲಿ ಅರವತ್ತೇಳು ಸಾವಿರದ ಆರುನೂರ ಅರವತ್ತು ರೂಪಾಯಿ, ನವದೆಹಲಿಯಲ್ಲಿ ಅರವತ್ತೇಳು ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಅನ್ನುವಂಥದ್ದು ಸದ್ಯಕ್ಕೆ ಇರುವಂತಹ ಚಿನ್ನದ ಬೆಲೆಯಾಗಿದೆ. ಇನ್ನು ಇದೇ ಇಪ್ಪತ್ತೆರಡು ಕ್ಯಾರೆಟ್ನ ಚಿನ್ನದ ಬೆಲೆ ಬಂದುಬಿಟ್ಟು ಜುಲೈ ಅಂತ್ಯದ ವೇಳೆಗೆ ಅಂದರೆ ಮೂವತ್ತೊಂದನೇ ತಾರೀಕಿನ ನಂತರದಲ್ಲಿ ಎಪ್ಪತ್ತು ಸಾವಿರ ಗಡಿಯನ್ನು ದಾಟಲಿದೆ ಅಂತ ಇವಾಗ ತಜ್ಞರು ತಿಳಿಸಿರುವಂಥದ್ದು. ಹಾಗಾಗಿ ನೀವೇನಾದರೂ ಚಿನ್ನವನ್ನು ಖರೀದಿ ಮಾಡಬೇಕು ಅಂತ ಇದ್ದರೆ ಇವಾಗಲೇ ಕಡಿಮೆ ರೇಟಿಗೆ ನೀವು ಕೊಂಡುಕೊಳ್ಬೋದು. ಅಥವಾ ಜುಲೈ ಅಂತ್ಯದ ವೇಳೆಗೆ ನೀವೇನಾದರೂ ತೊಗೊಳ್ತೀನಿ ಅಂತಂದರೆ ಚಿನ್ನದ ದರದಲ್ಲಿ ನಿಮಗೆ ಏರಿಕೆ ಅನ್ನುವಂಥದ್ದು ಕಂಡಿರುತ್ತೆ. ಇವಾಗ ಆರು ಸಾವಿರದ ಚಿಲ್ಲರ ಇದೆ. ಜುಲೈ ಮೂವತ್ತೊಂದರ ನಂತರದಲ್ಲಿ ಎಪ್ಪತ್ತು ಸಾವಿರ ಗಡಿಯನ್ನು ದಾಟುತ್ತೆ ಅಂತ ಇವಾಗ ಒಂದು ಮಾಹಿತಿ ಅನ್ನುವಂಥದ್ದು ಬಂದಿರುವಂಥದ್ದು. ಹಾಗಾಗಿ ನೀವು ಕೂಡ ಚಿನ್ನವನ್ನು ಖರೀದಿ ಮಾಡಬೇಕು ಅಂತ ಇದ್ದರೆ ಇವಾಗಲೇ ಚಿನ್ನದ ಬೆಲೆಯಲ್ಲಿ ಏರಿಕೆ ಅನ್ನೋದು ಆಗ್ತಾ ಇದೆ. ನೀವು ಕೂಡ ಇವಾಗಲೇ ಖರೀದಿ ಮಾಡ್ಬೋದು. ಇದು ಸದ್ಯಕ್ಕೆ ಚಿನ್ನದ ಬೆಲೆಯಲ್ಲಿ ಏರಿಕೆ ಅನ್ನುವಂಥದ್ದು ಆಗ್ತಾ ಇದೆ ಅಂತಲೇ ಹೇಳ್ಬೋದಾಗಿದೆ. ನಿಮಗೆ ಚಿನ್ನದ ಬಗ್ಗೆ ಪ್ರತಿಯೊಂದು ಅಪ್ಡೇಟ್ಸ್ ಅನ್ನುವಂಥದ್ದು ಈ ಒಂದು ಚಾನಲಲ್ಲಿ ಸಿಗ್ತಾ ಇರುತ್ತೆ. ಅದಕ್ಕೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇರೋರು ನಮ್ಮ ಪೇಜ್ನ ಫಾಲೋ ಮಾಡಿ. ಪ್ರತಿಯೊಂದು ವಿಡಿಯೋ ನಿಮಗೆ ತಲುಪ್ತಾ ಇರುತ್ತೆ, ನಿಮಗೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಏನಾದರೂ ಚಿನ್ನದ ಬಗ್ಗೆ ಡೌಟ್ಗಳಿದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗೋಣ. Thank you. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.